ಹುಲಿಯೇ ಬಾ. ಇದು ಗಿರ್ವಾಡಿ ಮಂಜುನಾಥ್ ಭಟ್ ಅವರಿಂದ ಹರವೆ ತಯಾರಿ. ಹೇಳಿ, ಮಾತಾಡಿ.
ಹ್ಮ್ ಆ ಹ್ಮ್ ಆ ಹ್ಮ್ ಆ.
ಹಾ.
ಬಟ್ ನಾನು ಬಟ್ ದೀಪಾವಳಿಗೆ ಬಟ್ಟೆ ಹೊಲಿತಿದ್ದೆ.
ಶುಭ ಮುಂಜಾನೆ ಎಲ್ಲರಿಗೂ ಕೂಡ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ವಿಡಿಯೋದಲ್ಲಿ ದೀಪಾವಳಿ ಹಬ್ಬದ ಮಹತ್ವ, ಅದರ ಹಿನ್ನೆಲೆ ಏನು, ಅದರ ಹಿನ್ನೆಲೆ ಕತೆ ಇದೆ, ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ದೀಪಾವಳಿ ಹಬ್ಬ ಹಬ್ಬಗಳ ರಾಜ ಅಂತಾನೆ ಹೇಳ್ಬೋದು. ಅಷ್ಟೊಂದು ಮಹತ್ವ ಇದೆ, ಅಷ್ಟೊಂದು ಕತೆ ಹಿನ್ ಹಿನ್ನೆಲೆಯಿಂದ ಕೂಡಿರುವ ಹಬ್ಬ, ಏಕೈಕ ಹಬ್ಬ. ಇಲ್ಲಿ ಮುಖ್ಯವಾಗಿ ಬರುವುದು ಬಲಿ ಚಕ್ರವರ್ತಿ ಮತ್ತು ವಾಮನನ ಕತೆ. ವಾಮನ ಅವತಾರದಲ್ಲಿ ಬಂದ ವಿಷ್ಣುವು ಮಹಾದಾನಶೂರನಾಗಿದ್ದ ಬಲಿ ಚಕ್ರವರ್ತಿಯನ್ನು ಪರೀಕ್ಷಿಸಲು ಮೂರು ಹೆಜ್ಜೆ ಭೂಮಿಯನ್ನು ದಾನವಾಗಿ ಕೇಳುತ್ತಾನೆ. ಬಲಿಯು ಒಪ್ಪಿದ ನಂತರ ವಾಮನನು ಮೊದಲ ಹೆಜ್ಜೆಯಲ್ಲಿ ಭೂಮಿಯನ್ನು ಮತ್ತು ಎರಡನೇ ಹೆಜ್ಜೆಯಲ್ಲಿ ಸ್ವರ್ಗವನ್ನು ಅಳೆದು ಮೂರನೇ ಹೆಜ್ಜೆಯನ್ನು ಎಲ್ಲಿ ಇಡಲಿ ಎಂದು ಕೇಳುತ್ತಾನೆ. ಆಗ ಬಲಿ ಚಕ್ರವರ್ತಿಯು ತನ್ನ ಶಿರದ ಮೇಲೆ ಹೆಜ್ಜೆಯನ್ನು ಇಡುವಂತೆ ಬೇಡಿಕೊಳ್ಳುತ್ತಾನೆ. ಇದರಿಂದ ಸಂತುಷ್ಟನಾದ ವಿಷ್ಣುವು ಬಲಿಯನ್ನು ಪಾತಾಳ ಲೋಕದ ರಾಜನನ್ನಾಗಿ ಮಾಡಿ ಪ್ರತಿ ವರ್ಷ ಒಂದು ದಿನ ಭೂಲೋಕಕ್ಕೆ ಬಂದು ತನ್ನ ಪ್ರಜೆಗಳನ್ನು ಕಾಣಲು ವರ ನೀಡುತ್ತಾನೆ. ಆ ದಿನವನ್ನು ಬಲಿಪಾಡ್ಯಮಿ ಎಂದು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ.
ಬಲಿಂದ್ರ ದೇವ್ರು ಬಂದ್ರು, ಹೊಲಿ ಕೊಟ್ರು, ಬಲಿ ತಾಂಡ್ರು, ಸಾಮ್ರಾಜ್ಯ ತಾವೇ ಬಂದ್ರು, ಹೊಲಿ ಬಾ.
ಹುಲಿಯೇ ಬಾ, ಹುಲಿಯೇ ಬಾ,
ಬಲಿಂದ್ರ ದೇವ್ರು ಬಂದ್ರು, ಹೊಲಿ ಕೊಟ್ರು, ಬಲಿ ತಾಂಡ್ರು, ಸಾಮ್ರಾಜ್ಯಕ್ಕೆ ತಾವೇ ಬಂದ್ರು, ಹೊಲಿ ಬಾ.
ಹುಲಿಯೇ ಬಾ, ಹುಲಿಯೇ ಬಾ,
ದೇವ್ರು ಬಂದ್ರು, ಹೊಲಿ ಕೊಟ್ರು, ಬಲಿ ತಾಂಡ್ರು, ಸಾಮ್ರಾಜ್ಯಕ್ಕೆ ತಾವೇ ಬಂದ್ರು, ಹೊಲಿ
ಹುಲಿಯೇ ಬಾ, ಹುಲಿಯೇ ಬಾ.
ಯಾರು ಸ್ವಾಮಿ ಹೊಡೋದಿಲ್ಲ.
ಹಾ.
ಹಾಗೆ ದೀಪಾವಳಿ ಹಬ್ಬ ಅನ್ನೋದು ಬರೇ ಬಲಿ ಚಕ್ರವರ್ತಿಯ ಹಾಗೂ ವಾಮನ ಕಥೆಗೆ ಮಾತ್ರ ಸೀಮಿತವಾಗದೆ ಲಕ್ಷ್ಮಿ ಉದ್ಭವವಾದ ಕಥೆಯಾಗಿರ್ಬೋದು, ರಾಮ ರಾವಣನ ಸಂಹಾರ ಮಾಡಿ ಅಯೋಧ್ಯೆಗೆ ಮರಳಿದ ಕಥೆಯಾಗಿರ್ಬೋದು, ಕೃಷ್ಣ ನರಕಾಸುರನ ಕೊಂದ ಕಥೆಯಾಗಿರ್ಬೋದು, ಹೀಗೆ ಬೇರೆ ಬೇರೆ ಕಾಲಘಟ್ಟದಲ್ಲಿ ನಡೆದ ಬೇರೆ ಬೇರೆ ಕಥೆಗಳನ್ನು ಕೂಡ ಒಳಗೊಂಡಿದೆ. ಬೇರೆ ಬೇರೆ ಕಥೆಗಳು ಇರ್ಬೋದು, ಆದರೆ ಇದು ಕೊಡುವ ಸಂದೇಶ ಎಲ್ಲವೂ ಕೂಡ ಒಂದೇ. ಅಜ್ಞಾನದಿಂದ ಜ್ಞಾನದ ಕಡೆಗೆ, ಕತ್ತಲಿನಿಂದ ಬೆಳಕಿನ ಕಡೆಗೆ ಪ್ರಯಾಣವೇ ಈ ದೀಪಾವಳಿ ಹಬ್ಬದ ನಿಜವಾದ ಸಂದೇಶ.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿಃ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿರ್ನಮೋಸ್ತುತೆ.